ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಕೊಲೊಸ್ಸೆಯರ್ 3:22. ಮನುಷ್ಯರನ್ನು ಮೆಚ್ಚಿಸುವವರು ಮಾಡುವ ಪ್ರಕಾರ ನಿಮ್ಮ ಯಜಮಾನರು ನೋಡುತ್ತಿರುವಾಗ ಮಾತ್ರ ಸೇವೆ ಮಾಡದೆ, ಕರ್ತನಿಗೆ ಭಯಪಡುವವರಾಗಿ ಸರಳ ಮನಸ್ಸಿನಿಂದ ಕೆಲಸ ಮಾಡಿರಿ. ನೀವು ಯಾವ ಕೆಲಸವನ್ನು ಮಾಡಿದರೂ ಅದನ್ನು ಮನುಷ್ಯರಿಗೋಸ್ಕರವೆಂದು ಮಾಡದೆ ಕರ್ತನಿಗೋಸ್ಕರವೆಂದು ಮನಪೂರ್ವಕವಾಗಿ ಮಾಡಿರಿ. ದೇವರು ಇಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ, ನೀವೇನೇ ಮಾಡಿದ್ರೂ ಕೂಡ ಮನಪೂರ್ವಕವಾಗಿ ದೇವರಿಗೋಸ್ಕರ ಮಾಡಿರಿ ಅಂತ ಹೇಳ್ಬಿಟ್ಟು. ನಾವು ಎಷ್ಟು ಭಾಗ್ಯವಂತರಂತ ಹೇಳಿದ್ರೆ, ಲೋಕದಲ್ಲಿ ಎಷ್ಟೋ ಮತಗಳಿದ್ದಾವೆ, ಹಿಂದೂ, ಮುಸ್ಲಿಮು, ಸಿಕ್ಕು, ಇನ್ನೂ ದೇವರೇ ಇಲ್ಲ ಅಂಥೇಳಿ ಭಾಳ ಇದೆ. ಆದರೆ ನಾವು ಹುಟ್ಟೋಕ್ಕೆ ಮುಂಚೆಯೇ ದೇವರು ಅಪ್ಪ ನಮ್ಮನ್ನು ಆರಿಸಿ ತೆಗೆದುಕೊಂಡು ಕಣ್ಬಿಟ್ಟು ನೋಡಿದ್ರೆ ಕ್ರೈಸ್ತರಾಗಿದ್ದೀವಿ. ಇದೇ ಲೋಕದಲ್ಲಿ ಒಂದು ದೊಡ್ಡ ಬ್ಲೆಸ್ಸಿಂಗ್, ಇದಕ್ಕಿಂತ ದೊಡ್ಡ ಬ್ಲೆಸ್ಸಿಂಗ್ ಲೋಕದಲ್ಲಿ ಯಾವುದಿಲ್ಲ. ಎಂಥ ದೊಡ್ಡ ಬ್ಲೆಸ್ಸಿಂಗನ್ನು ನಾವು ಪಡೆದಿದ್ದೇವೆ. ಯಾಕಂದರೆ ನಿಜವಾದ ದೇವರು ಯೇಸುವೆ ಅಂತ ಗೊತ್ತಾಗಿದೆ. ನಾನು ಹೊಸದಾಗಿ ನಾವು ಕ್ರಿಶ್ಚಿಯನ್ ಆಗಿದ್ದರೂ, CSI background ಆಗಿದ್ದರೂ ಕೂಡ ಯೇಸು ಕ್ರಿಸ್ತನು ನಿಜವಾದ ದೇವರಂತ ಗೊತ್ತಿಲ್ಲ. 97ರಲ್ಲಿ ಫೆಬ್ರವರಿಯಲ್ಲಿ ಒಂದು ಮೀಟಿಂಗ್ ಹೋದಾಗ ಯೇಸು ಸ್ವಾಮಿಯನ್ನು ಹೊಸದಾಗಿ ನಂಬಿಕೊಂಡು ಅವರು ಅನ್ಯರು ಹಿಂದುವಾಗಿದ್ದು ಅವರಿಗೆ ಕಾಯಿಲೆಯಿಂದ ಬಿಡುಗಡೆ ಮಾಡಿ ಅವ್ರ ಸ್ಟೇಜ್ ಮೇಲೆ ಮಾತಾಡ್ತಿದ್ದಾರೆ. ಅವ್ರ ಮಾತು ಕೇಳೋಕ್ಕೆ ನಾವು ಹೋಗಿದ್ದೀವಿ. ಅವ್ರು ಹೇಳ್ತಿದ್ದಾರೆ, ನಾನು ಈ ರೀತಿ ಹಿಂದುವಾಗಿದ್ದೆ, ನನಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಪ್ಯಾರಲೈಸ್ ಆಗಿ ಕಾಲು ಬರಲಿಲ್ಲ, ಆದರೆ ದೇವರು ನಮ್ಮ ಪ್ರಾರ್ಥನೆ ಮಾಡಿದಾಗ ಬಿಡುಗಡೆ ಮಾಡಿದ್ರಂತ ಕೇಳಿದಾಗ ನನ್ನ ಹೃದಯಾಂತರಾಳದಲ್ಲಿ ಇವರು ನಮ್ಮ ದೇವರನ್ನು ನಿಜವಾದ ದೇವರು ಅಂತ ಹೇಳ್ತಾ ಇದ್ದಾರೆ, ಇವರು ಹಿಂದೂನವರು, ನಮ್ಮ ದೇವ್ರನ್ನ ಇವರೇನಕ್ಕೆ ಆರಾಧನೆ ಮಾಡಬೇಕು, ನಾವು ಎಷ್ಟು ವರ್ಷ ಕ್ರೈಸ್ತರಾಗಿದ್ದೀವಿ, ನಮಗೆ ಗೊತ್ತಿಲ್ಲ ಯೇಸುವೆ ನಿಜವಾದ ದೇವರು ಅಂತೇಳಿ. ಅದನ್ನು ನಂಬ್ಕೊಂಡಿದ್ದ ತಕ್ಷಣ ದೇವರಿಗೋಸ್ಕರ ಗ್ರಾಮ ಗ್ರಾಮಗಳಲ್ಲಿ ಯೇಸುವೆ ನಿಜವಾದ ದೇವರು ಅಂತೇಳಿ ಹೇಳೋದಕ್ಕೆ ದೇವರು ಪ್ರೇರೇಪಿಸಿ ಪ್ರಾರಂಭಿಸಿದ್ರು. ದೊಡ್ಡ ದೊಡ್ಡ ಮೀಟಿಂಗ್ಗಳು ಮಾಡೋದಕ್ಕೆ, ಆಲ್ನೈಟ್ ಪ್ರೇಯರ್ಗಳು ಮಾಡೋದಕ್ಕೆ, ಒಂದು ಜಾಗದಲ್ಲಿ ಒಂದು 9 ಗಂಟೆಗೆ ಬಿಟ್ಟರೆ 1 ಅವರ್ ಪ್ರಯಾಣ ಮಾಡಿ ಇಲ್ಲ 10 ಗಂಟೆಗೆ ಆಲ್ನೈಟ್ ಪ್ರೇಯರ್ ಸ್ಟಾರ್ಟ್ ಮಾಡಿದ್ರೆ 3 ಗಂಟೆವರೆಗೂ ನಡೀತಾ ಇರುತ್ತೆ. ನಲ್ಲವಂಗನಪಲ್ಲಿ ಒಂದು ಉದಾಹರಣೆ ಎಲ್ಲ, ಆ ಗ್ರಾಮದಲ್ಲಿ ಮೀಟಿಂಗ್ ಮಾಡಿದ್ವಿ. ಆಲ್ನೈಟ್ ಪ್ರೇಯರ್ ಮುಗಿದಿದ ತಕ್ಷಣ ಯಾವಾಗಲೂ ನಾನು ರಿಟರ್ನ್ ಬರೋದು ನೈಟು 4 ಗಂಟೆಗೆಲ್ಲ ಮನೆಗೆ ಬರೋದು. ಒಂದು 50 ಕಿಲೋಮೀಟ್ರ್ ಇದೆ. ಆ ನೈಟಲ್ಲಿ ಇದರಲ್ಲಿ ಬರಬೇಕು.
ಗ್ರಾಮಗಳಲ್ಲಿ ಮನೆಗೆ. ಒಂದು ಸಲ ನಾನು ಅಲ್ಲೇ ಮಣ್ಕೊಂಬಿಟ್ಟೆ. ಬೆಡ್ಶೀಟ್ಗಳಿಲ್ಲ, ಊಟದ ವ್ಯವಸ್ಥೆಗಳಿಲ್ಲ, ಅದು ಹೆಂಗೆ ನಿದ್ದೆ ಬರುತ್ತೋ ಗೊತ್ತಿಲ್ಲ. ಆ ಮರಳ ಮೇಲೇ ಅಲ್ಲಿ ಹಿಂದುಗಡೆ ಹಾಕಿದ್ರು ಚರ್ಚ್, ಅಲ್ಲಿ ಮಗುದ ಮೇಲೆ ಅಲ್ಲೇ ಮಣ್ಕೊಂಡೆ. ಇದರಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆ ದೇವರು ಹೃದಯಾಂತರಾಳದಲ್ಲಿ ಪ್ರೇರೇಪಣೆ ಮಾಡೋಕ್ಕೆ ಶುರು ಮಾಡಿಕೊಂಡ್ರು, ದೇವರಿಗೋಸ್ಕರ ಏನಾದರೂ ಮಾಡ್ತಾ ಇರ್ಬೇಕಂತ. ಇದಕ್ಕೆ ಮುಂಚೆ ದೇವ್ರ ನಂಬೋಕ್ಕಿಂತ ಮುಂಚೆ ಸ್ವಾರ್ಥವಾಗಿ ನಾವು ಚೆನ್ನಾಗಿದ್ದರೆ ಸಾಕು, ನಮ್ಮ ಕುಟುಂಬ ನಾವು ದುಡಿಮೆ ಮಾಡಿದ್ದೆಲ್ಲ ನಾವು ಅನುಭವಿಸ್ಬೇಕನ್ನುವ ಯೋಚನೆ ಬರುತ್ತೆ. ಯಾವಾಗ ಯೇಸು ಸ್ವಾಮಿಯೇ ನಿಜವಾದ ದೇವರು ಅಂತ ನಮಗೆ ಗೊತ್ತಾದ ಮೇಲೆ ಡಿಫಾಲ್ಟಾಗಿ ನಮಗೆ ಗೊತ್ತಿಲ್ಲದೇ ಇತರರಿಗೆ ಸುವಾರ್ತೆ ಹೇಳೋದಕ್ಕೆ ನಾವು ಇತರರಿಗೆ ಪಾಪದಲ್ಲಿದ್ದಾರೆ, ಅವ್ರು ಪಾಪದಲ್ಲಿದ್ದರೆ ನರಕಕ್ಕೆ ಹೋಗ್ತಾರೆ, ಅವ್ರು ಯೇಸು ಸ್ವಾಮಿ ರಕ್ತ ಅವರು ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡೋದಕ್ಕೆ ಸುರಿಸಲ್ಪಟ್ಟ ರಕ್ತ ವ್ಯರ್ಥವಾಗ್ತಾ ಇದೆ ಅಂತೇಳ್ಬಿಟ್ಟು ಅದು ಅವರೆಲ್ಲ ನಶಿಸಿ ಹೋಗಬಾರ್ದು ಅಂತೇಳಿ ನಾವು ಸ್ವಾರ್ಥದಲ್ಲಿದ್ದವರು ನಮ್ಮ ಹೃದಯ ಮಾರಲ್ಪಟ್ಟು ಅವರು ದೇವರಲ್ಲಿ ನಂಬಿಕೊಂಡು ಬಿಡುಗಡೆ ಹೊಂದಬೇಕಂತ ಸ್ವಭಾವ ಬದಲಾಗುತ್ತೆ. ಈ ರೀತಿಯಾಗಿ ಚೀಟಿ ಹಾಕಿ ದೊಡ್ಡ ಮೀಟಿಂಗ್ ಮಾಡೋದು 2004ರಲ್ಲಿ, ಎಲ್ಲರಿಗೂ ಸುವಾರ್ತೆಗಳು ಹೇಳೋದು, ಈ ರೀತಿ ಹೃದಯದಲ್ಲಿ ಪ್ರೇರೇಪಣೆ ಆಗುತ್ತೆ. ಇದು ಏನಕ್ಕೆ ಈ ವಿಷಯಗಳು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಮನುಷ್ಯರನ್ನು ಮೆಚ್ಚಿಸುವುದು ಮಾಡುವ ಪ್ರಕಾರ ನೀವು ಯಜಮಾನರು ನೋಡುತ್ತಿರುವೆಂದು ಮಾತ್ರ ಸೇವೆ ಮಾಡದೆ, ನಾವು ಯಾವ ಥರ ಮಾಡಬೇಕಂದ್ರೆ, ನೀವು ಯಾವ ಕೆಲಸವನ್ನು ಮಾಡಿದರೂ ಮನುಷ್ಯರಿಗೋಸ್ಕರ ಮಾಡದೆ ಕರ್ತನಿಗೋಸ್ಕರವೆಂದು ಮನಪೂರ್ವಕವಾಗಿ ಮಾಡಿರಿ. ಇದು ನನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ನಾನು ಈ ಥರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕಲ್ಲ. ಏನೇ ಮಾಡಿದ್ರೂ ಮನಪೂರ್ವಕವಾಗಿ ಇವಾಗಲೂ ಸಂತೋಷದಿಂದ ನಮಗಿಷ್ಟೆಲ್ಲ ಪ್ರಾಣ ವ್ಯಾಧಿಯಿಂದ ಬಿಡುಗಡೆ ಮಾಡಿದ್ದಾರೆ, ಆರೋಗ್ಯ ಆತ್ಮಿಕ ಆಶೀರ್ವಾದ ಕೊಟ್ಟಿದ್ದಾರೆ, ಹಣದ ಆಶೀರ್ವಾದ ಕೊಟ್ಟಿದ್ದಾರೆ, ಇತರರಿಗೆ ನಮ್ಮಿಂದ ಆಶೀರ್ವಾದ ಹೊಂದೋದಕ್ಕೆ ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ, ಪಾಪದಲ್ಲಿ ಹೋಗ್ತಿರುವವ್ರಿಗೆ ಬಿಡುಗಡೆ ಮಾಡೋದಕ್ಕೆ ಪ್ರಾರ್ಥನೆ ಮಾಡೋದು ಬಿಡುಗಡೆ ಮಾಡೋಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ಮನಪೂರ್ವಕವಾಗಿ ಮಾಡ್ತಾಯಿದ್ವಿ. ಅದರಲ್ಲಿ ಮನುಷ್ಯರು ಮೆಚ್ಚೋದಕ್ಕೋಸ್ಕರ ಅಲ್ಲ. ಗ್ರಾಮ ಗ್ರಾಮಗಳಲ್ಲಿ ಕೈ ಎತ್ತಿ ಮುಗಿತಾಯಿದ್ರು. 38 ಗ್ರಾಮಗಳಿಗೆ ಹೋಗಿ ಸೇವೆಗಳು ಮಾಡ್ತಾಯಿದ್ವಿ. ಆದರೆ ಎಲ್ಲರೂ ಕೈ ಎತ್ತಿ ಮುಗಿತಾಯಿದ್ರು. ಬಟ್ ಅದನ್ನು ನಾವು ಹೃದಯಾಂತರದಲ್ಲಿ ತೆಗೆದುಕೊಳ್ಳದೆ ನಾವು ದೇವರು ನಮ್ಮಿಂದ ಮಾಡ್ತಿರೋ ಅದ್ಭುತ ಕಾರ್ಯಗಳಿಗೋಸ್ಕರ ಇವರು ಆ ರೀತಿ ಮಾಡ್ತಾರೆ ಅಂತೇಳಿ ದೇವರಿಗೆ ಆ ಮಹಿಮೆಯನ್ನು ಸಲ್ಲಿಸ್ತಾ ಇದ್ವಿ. ಆ ಮಹಿಮೆಯನ್ನು ನಾವು ಮುಟ್ತಾ ಇರಲಿಲ್ಲ. ಆದರೆ ಇದು ನಡೆದಿರೋದೆಲ್ಲ ಆಂಧ್ರದಲ್ಲಿ 97ರಿಂದ 2007ರಲ್ಲಿ. ಆದರೆ 2008ರಲ್ಲಿ ಕರ್ನಾಟಕ ಬ್ಯಾಂಗ್ಳೂರಿಗೆ ಬಂದಿದ್ದ ತಕ್ಷಣ ಮನಪೂರ್ವಕವಾಗಿ ದೇವರಿಗೋಸ್ಕರ ಮಾಡೋದು ಅಷ್ಟೇನಿಲ್ಲ. ಇಲ್ಲೂ ಕೂಡ 2015ರಲ್ಲಿ ಅಗಸ್ಟಿನ್ ಜಬುಕುಮಾರ್ ಮೀಟಿಂಗ್ ಮಾಡೋಣ ಅಂತೇಳಿ ಪ್ರಯಾಸಪಟ್ವಿ. ಅದು ನಡೀತು. ಗ್ರೌಂಡಿಗೆಲ್ಲ ದೇವರು ಸಹಾಯ ಮಾಡಿದ್ರು, ಮೀಟಿಂಗ್ ಎಲ್ಲ ನಡೀತು. ಅವ್ರನ್ನ ಡೇಟ್ ಫಿಕ್ಸ್ ಮಾಡಿದ್ರೆ ಅವರು ಕೂಡ ಬಂದು ಮೀಟಿಂಗ್ ನಡೆಸ್ಕೊಟ್ರು. ಮತ್ತು 2016ರಲ್ಲಿ ಜಡ್ಸಮ್ ನಾಬರಂ ಬಂದು ಮೀಟಿಂಗ್ ಮಾಡೋದಕ್ಕೆ ಸಹಾಯ ಮಾಡಿದ್ರು. ಆದರೆ ನಾವು ಎಷ್ಟೇ ಮಾಡೋರು ಮನಪೂರ್ವಕವಾಗಿ ದೇವರಿಗೋಸ್ಕರ ಮಾಡ್ತಾಯಿದ್ದಾರೆ, ಮನುಷ್ಯರನ್ನ ಮೆಚ್ಚಿಸ್ದಂಗೆ. ಆದರೆ ಒಬ್ಬ ಚಿಕ್ಕ ಯೌವನಸ್ಥರಿಗೆ ಇದು ಮಾಡು ಅಂತ ಹೇಳಿದ್ರೆ, ಒಂದು ಚರ್ಚಲ್ಲಿ ಬಂದು ಒಂದು ಪೇಂಟಿಂಗ್ ಮಾಡು ಅಂತ ಹೇಳಿದ್ರೆ, ಆಂಧ್ರದಲ್ಲಿ ದೇವರಿಗೋಸ್ಕರ ಮಾಡ್ತಾಯಿದ್ದೀವಿ, ನಿಮಗೋಸ್ಕರ ಅಲ್ಲ ಅಂತೇಳಿ ಹೇಳ್ತಾಯಿದ್ರು. ಆದರೆ ಇಲ್ಲಿ ಪ್ರತಿಯೊಬ್ಬರು ದೇವರಿಗೋಸ್ಕರ ಮಾಡೋದಕ್ಕೆ ಅವರಿಗೆ ಮನಸ್ಸೇ ಬರ್ತಾಯಿಲ್ಲ. ಏನೇ ದುಡಿಮೆ ಮಾಡಿದ್ರು, ಏನೇ ಮಾಡಿದ್ರು ದೇವರು ಕೂಡ ನಮ್ಮ ಸ್ವಾರ್ಥಕ್ಕಾಗಿ ನಾನು ಬದುಕಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು ಅಂತ ಒಂದು ಸ್ವಾರ್ಥಕ್ಕಾಗಿ ಒಂದು ಸಮಯ ಮಾಡಿದ್ರೂ ಕೂಡ ಯಾರಾದರೂ ಮೆಚ್ಚಿಸ್ಕೊಂಡು ತನ್ನನ್ನು ಹೊಗಳಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾರೆ ಹೊರತು ಮನಪೂರ್ವಕವಾಗಿ ದೇವರಿಗೋಸ್ಕರ ಮಾಡಬೇಕು ಅನ್ನುವುದು ಇದುವರೆಗೂ ಒಂದು ಚಿಕ್ಕ ಚಿಕ್ಕ ಕೆಲಸ ಕೂಡ ಮನೆ ಕೆಲಸಗಳಲ್ಲ, ಸ್ವಂತ ಕೆಲಸಗಳಲ್ಲ, ದೇವರ ಕೆಲಸ, ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ, ಯೇಸುವೆ ನಿಜವಾದ ದೇವರಂತ ಸುವಾರ್ತೆ ಹರಡೋದಕ್ಕೆ ಪ್ರಯಾಸ ಪಡೋದಕ್ಕೆ ಯಾರಾದರೂ ಒಂದು ಯೌವನಸ್ಥರಾಗಲಿ, ಸೇವಕರುಗಳಾಗಲಿ, ಒಂದು ಗುಂಪಾಗಲಿ ಮಾಡೋಣ ಅಂತ ಹೇಳಿದ್ರೆ ಅದರಲ್ಲಿ ಏನಾದರೂ ಇನ್ಕಮ್ ಇದೆಯಾ, ಮನುಷ್ಯರು ಹೊಗಳ್ತಾರ, ಹಣದ ಆಸೆ ಇರಬೇಕು, ಹಣ ಇನ್ಕಮ್ ಇರಬೇಕು, ತನ್ನನ್ನು ತಾನು ಹೆಚ್ಚಿಸ್ಕೊಳ್ಬೇಕು, ಅದರಿಂದ ಪ್ರಾಫಿಟ್ ಮಾಡ್ಕೋಬೇಕು, ಗೊತ್ತಾಗಬೇಕು ನಾನು ಇಂಥವನು ಅಂತ ಹೇಳ್ಬಿಟ್ಟು ಆ ಮೀಟಿಂಗ್ ಮಾಡಿದಾಗೆ ನಾನೇ ಮಾಡಿದೆ ಅಂತ ಗೊತ್ತಾಗಬೇಕು. ಏನೇ ಮಾಡಿದ್ರೂ ಕೂಡ ತನ್ನನ್ನು ಹೊಗಳಬೇಕು, ಸ್ಟೇಜ್ ಮೇಲೆ ಶಾಲು ಹಾಕೋದು, ಅದ್ರ ಮೇಲೆ ಹೂವುಗಳು ಕೊಡೋದು, ಇವೆಲ್ಲ ತನ್ನನ್ನು ತಾನೇ ವಾಕ್ಯ, ಯಾವನೋ ಒಂದು ವಾಕ್ಯ ಇರುತ್ತೆ, ಅದಕ್ಕೆ ಮೇಲಿರೋದು ಓದೋದಿಲ್ಲ, ಕೆಳಗಿರೋದು ಓದೋದಿಲ್ಲ, ಆ ಒಂದು ಪದ ಮಾತ್ರ ಇವ್ರಿಗೆ ಬೇಕಾಗಿದ್ದನ್ನು ತಗೊಂಡು ಇದು ವಾಗ್ದಾನ ಅಂತಾರೆ. ಈ ರೀತಿಯಾಗಿ ಜನಗಳ ಹೃದಯಗಳೆಲ್ಲ ಮಾನಸಿಕವಾಗಿ ಹೋಗಿ, ಸೈತಾನಿಗೆ ಸಂಬಂಧವಾಗಿ ಹೋಗಿ ದೇವರಿಗೆ ಮೆಚ್ಚುಗೆಯಾಗಿ ಏನು ಕೆಲಸ ಮಾಡದೇ ಇದ್ದಾರೆ. ಎಫೆಸಿಯರ್ 6:8 ದೇವರು ಈ ಥರ ಹೇಳ್ತಾರೆ, ಒಬ್ಬ ಯಜಮಾನನಾಗಿರಲಿ, ಯಜಮಾನ ಹತ್ರ ದಾಸನಾಗಿರಲಿ, ತಾನು ಯಾವ ಸತ್ಕಾರ್ಯವನ್ನು ಮಾಡುತ್ತಾನೋ ಅದರ ಪ್ರತಿಫಲವನ್ನು ಕರ್ತನಿಂದ ಹೊಂದುವನೆಂದು ನೀವು ತಿಳಿದವರಾಗಿದ್ದೀರಿ. ನಾವು ಏನೇ ಸತ್ಕಾರ್ಯ ಮಾಡಿದ್ರೂ ಕೂಡ ದೇವರು ಅದಕ್ಕೆ ಪ್ರತಿಫಲ ಕೊಡ್ತಾರೆ. ಆ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ನಾನು ಎಷ್ಟೇ ಪ್ರಯಾಸಪಟ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಿಮಗೊಂದು ಡ್ರೆಸ್ಸು, ಒಂದು ಊಟ, ಒಂದು ಎಜುಕೇಷನ್ ಕೊಡೋಕ್ಕಾಗುತ್ತೆ. ಇದು ಬಿಟ್ಟು ನಾನು ಏನಾದರೂ ನಿಮಗೆ ಮಾಡೋಣ ಅಂತ ಹೇಳಿದ್ರೂ, ಒಂದು ಆಸ್ತಿ ಪಾಸ್ತಿ ತೆಗೆದಿಟ್ರೂ ಬೇಗ ಮರಣ ಬರೋದಕ್ಕೆ, ಕಾಯಿಲೆ ಬರೋದಕ್ಕೆ, ಆ ಹಣಗಳೆಲ್ಲ ವೇಸ್ಟ್ ಆಗೋದಕ್ಕೆ ಆಗುತ್ತೆ. ಅದರಿಂದ ನಾವಿಷ್ಟೇ ಕೊಡೋಕ್ಕಾಗತ್ತೆ. ಆದರೆ ಆಸ್ತಿ ಪಾಸ್ತಿ ಕೂಡ ಅದು ಬಂದು ಔಟ್ಸೈಡು, ಆದರೆ ಎಜುಕೇಷನ್ ಬಂದು ನಿಮಗೆ ಅದು ನೀವು ಯಾರು ಕದ್ಕೊಳ್ಳದೆ ಇರುವಂಥದ್ದು. ಆದರೆ ಇಷ್ಟೇ ಕೊಡಬೇಕಾಗತ್ತೆ. ಆದರೆ ದೇವರನ್ನು ನಿಮಗೆ ಕೊಟ್ಟರೆ ದೇವರು ಆಯುಸ್ ಕೊಡ್ತಾರೆ, ಆರೋಗ್ಯ ಕೊಡ್ತಾರೆ, ಆತ್ಮಿಕ ಆಶೀರ್ವಾದ, ಸಮಾಧಾನ, ಮತ್ತು ಭಯವಿಲ್ಲದ ಜೀವಿತ, ನಂಬಿಕೆ, ದೀರ್ಘ ಶಾಂತಿ ಎನ್ನುವ ಆತ್ಮಿಕ ಆಶೀರ್ವಾದ ಕೊಡ್ತಾರೆ. ಆರೋಗ್ಯ, ಆಯುಸ್ಸು, ಆರೋಗ್ಯ ಇಲ್ಲದೆ ಎಷ್ಟೋ ಜನ ಕಷ್ಟಪಡ್ತಿದ್ದಾರೆ. ಆಯುಸ್ಸುಗಳು ಕೊಡಬೇಕಾಗಿರೋದು ದೇವರು. ಎಷ್ಟೋ ಜಾಗ ಭೂಕಂಪಗಳಲ್ಲಿ, ಎಷ್ಟೋ ವ್ಯಾಲಿಗಳಲ್ಲಿ, ಪಾಪಗಳಲ್ಲಿ ಬಿದ್ದಿದ್ದಾರೆ. ಆತ್ಮಿಕ ಆಶೀರ್ವಾದ ಕೊಡೋರು ದೇವರು. ಎಲ್ಲದಕ್ಕಿಂತ ತುಚ್ಚಾಗಿ ಅವರ ಸಂತತಿಗಳನ್ನು ಬ್ಲೆಸ್ ಮಾಡೋರು, ಕುಟುಂಬದಲ್ಲಿ ಅವ್ರ ಮಕ್ಕಳನ್ನು ಸಂತತಿ ಸಂತತಿಯಾಗಿ ಆಶೀರ್ವದಿಸೋರು ದೇವರು. ಆತ್ಮನ ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗೋರು ದೇವರು. ನಾವು ದೇವರಲ್ಲಿದ್ದರೆ ದೇವರ ಮಕ್ಕಳು ಭಿಕ್ಷೆಯಲ್ಲೂ ರೋಡಲ್ಲಿ ಎತ್ತದಿಲ್ಲ ಅಂತ ದೇವರು ಹೇಳಿದ್ದಾರೆ. ಅದರಿಂದ ದೇವರು ಬಂದು ದೇವರಿಗೋಸ್ಕರ ಏನಾದರೂ ಮಾಡಿದ್ರೆ ದೇವರು ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಡ್ತಾರೆ. ಒಂದು ಮನುಷ್ಯನಿಗೆ ಏನಾದರೂ ಸಹಾಯ ಮಾಡಿದ್ರೇ, ಇವಾಗ ಬಿಡ್ರಿ, ಅದು ಕೃತಜ್ಞತೆ ಇಲ್ಲದ ಮನುಷ್ಯರಾಗಿ ಮಾರಲ್ಪಟ್ಟಿದ್ದಾರೆ. ಆದ್ರೇನು ಅವನು ದ್ವೇಷಿಸಿದ್ರೂ ಅವನ ಮನಸ್ಸಿನಲ್ಲಿ ಸ್ವಲ್ಪ ನೆನೆಸೋರು ನೆನೆಸೋರು ಇದ್ದಾರೆ, ಇಲ್ಲ ಅಂತೇಳಿಲ್ಲ. ಯಾರೋ ಒಬ್ಬರು ನೆನೆಸ್ತಾರೆ. ಆ ರೀತಿಯಾಗಿ ಯಾರೋ ಒಬ್ಬರು ನೆನೆಸಿ ನೆನೆಸೇ ನೆನೆಸ್ತಾರೆ. ಆದರೆ ಮನುಷ್ಯನೇ ಏನೋ ಸಹಾಯ ಮಾಡಿದ್ರೆ ಅವ್ರನ್ನ ನೆನೆಸ್ತವರು, ದೇವರು ಸೃಷ್ಟಿಕರ್ತನು, ದೇವರಿಗೋಸ್ಕರ ಮಾಡೋದು ಎಷ್ಟೋ ಜನ ಅಳೆದು ಹೋಗ್ತಾ ಇದ್ದಾರೆ. ಅವರಿಗೋಸ್ಕರ ಸುವಾರ್ತೆ ಹೇಳೋದು, ಪ್ರಾರ್ಥನೆ ಮಾಡೋದು, ಎಲ್ಲ ಅವ್ರನ್ನ ದೇವರಲ್ಲಿ ನಡೆಸೋದು. ಅವರು ಪರಲೋಕ ರಾಜ್ಯಕ್ಕೆ ನಾವು ಒಬ್ಬರೇ ಹೋಗೋದಿಲ್ಲ, ಎಲ್ಲರನ್ನೂ ಕರ್ಕೊಂಡು ಹೋಗಬೇಕಾಗಿದೆ. ಈ ರೀತಿ ನಾವು ಮಾಡ್ತಾ ಇದ್ದಾಗ ದೇವರು ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. 1 ಕೊರಿಂಥರು 7:23 ದೇವರು ಅವನು ಕ್ರಿಸ್ತನಿಗೆ ದಾಸನು, ನೀವು ಕ್ರಯಕ್ಕೆ ಕೊಡಲ್ಪಟ್ಟವರು. ನಾವು ಯೇಸು ಸ್ವಾಮಿನ ನಂಬ್ಕೊಂಡಿದ್ದ ತಕ್ಷಣ ದೇವರ ಮಕ್ಕಳಾಗಿ ಮಾರ್ಪಡ್ತೀವಿ. ಮಾರ್ಪಟ್ಟಿದ ತಕ್ಷಣ ನಾವು ದೇವರಿಗೆ ದಾಸರಾಗಿದ್ದೇವೆ. ಇದಕ್ಕೆ ಮುಂಚೆ ಸೈತಾನಿಗೆ ದಾಸರಾಗಿದ್ದೀವಿ. ದೇವರ ಚಿತ್ತವನ್ನು ಮಾಡೋದಕ್ಕೆ ಭೂಲೋಕದಲ್ಲಿದ್ದೀವಿ. ಅದರಿಂದ ಬೈಬಲ್ ಮಾರ್ಕ್ 9:41 ಒಂದು ಒಳ್ಳೆ ಪದವನ್ನು ದೇವರು ಉಪಯೋಗಿಸ್ತಾರೆ. ಕ್ರಿಸ್ತನ ನಿಮಿತ್ತವಾಗಿ ಯಾರಾದರೂ ನಿಮ್ಮನ್ನು ಕರೆಸಿ ಒಂದು ಗ್ಲಾಸ್ ನೀರು ಕೊಟ್ಟರೆ ಆ ತಕ್ಕ ಪ್ರತಿಫಲವನ್ನು ಅವರು ಒಂದೇ ಹೊಂದುತ್ತಾರೆ ಅಂತ ದೇವರು ಹೇಳ್ತಾ ಇದ್ದಾರೆ. ಒಂದು ಗ್ಲಾಸ್ ನೀರು ಕೊಟ್ಟರೆ ಅಷ್ಟು ಬ್ಲೆಸ್ಸಿಂಗ್ ಅಂತ ಹೇಳಿದ್ರೆ, ಇವಾಗೆಲ್ಲ ಈ CSIನವರು ಎಲ್ಲ ಬ್ಲೆಸ್ಸಿಂಗ್ ಆಗಿರೋದಕ್ಕೆ ಕಾರಣ ಏನಂದರೆ, ಈ ಬೆಂದು ಅವರಿಗೆ ಆ ಹಣಗಳು ದೇವರಿಗೋಸ್ಕರ ಸೋಷಲ್ ಸರ್ವಿಸ್ ಆಗಿ ಕೊಟ್ಟರೆ ಆ ಹಣದ ಆಶೀರ್ವಾದ ಅವರಿಗಿರುತ್ತೆ. ಆತ್ಮಿಕ ಆಶೀರ್ವಾದ ಬೇಕಂತೇಳ್ಬಿಟ್ಟು ಪ್ರಾರ್ಥನೆಗಳು ವಾಕ್ಯದಲ್ಲಿ ಬೆಳೆದರೆ ಆತ್ಮಿಕ ಆಶೀರ್ವಾದ ಸಿಗುತ್ತೆ. ನೆಮ್ಮದಿ, ಸಮಾಧಾನ, ಪರಲೋಕ ರಾಜ್ಯದ ಆತ್ಮಭಾರ, ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಎಲ್ಲ ವಿಧವಾದ ತಡೆಗಳು ಏನಿದೆಯೋ ಅದೆಲ್ಲ ತೆಗೆದಾಕಿ ಅದಕ್ಕೆ ತಡೆ ಇಲ್ಲದಾಗೆ ನಮ್ಮ ಹೃದಯವನ್ನು ಪರಿಶುದ್ಧಾತ್ಮನು ಸಿದ್ಧ ಮಾಡ್ತಾರೆ.
ಈ ಸೋಷಲ್ ಸರ್ವಿಸ್ ಮಿಷನರಿಗಳಿಗೆ ಕೊಡೋದು, ಸಹಾಯ ಮಾಡೋದು, ದೇವರಾಜ ಕಟ್ಟಲ್ಪಡೋದಕ್ಕೆ. ಅದಕ್ಕಿಂತ ಹೆಚ್ಚಾಗಿ ಆತ್ಮಿಕದಲ್ಲೂ ಬೇಕು. ಈ ಸೋಷಲ್ ಸರ್ವಿಸ್ ಮಾಡ್ತಿದ್ದೀವಲ್ಲ, ಅದು ದೇವರಿಗೋಸ್ಕರ ಮಾಡೋದಾಗಿರಬೇಕು. ದೇವರ ಮಕ್ಕಳು, ದೇವರು ನಂಬ್ಕೊಂಡಿರೋರು, ಕಷ್ಟದಲ್ಲಿರೋರಿಗಾಗಲಿ, ಇಲ್ಲ ಆತ್ಮ ಭಾರದಿಂದ ಅವ್ರನ್ನ ಪಾಪದಿಂದ ಬಿಡುಗಡೆ ಮಾಡಿ ದೇವರಲ್ಲಿ ನಡೆಸೋದಾಗಲಿ, ಪಾಪ ಇರೋರಿಗೆ ಯೇಸು ಬಗ್ಗೆ ಹೇಳೋದಕ್ಕೆ ಆಗೋಲ್ಲ. ಹೇಳಿದ್ರೂ ಸಾಕ್ಷಿ ಇಲ್ಲ, ಅದು ಕ್ರಿಯೆ ಮಾಡೋದಿಲ್ಲ, ಅದು ಆತ್ಮದಿಂದ ಅವರು ಬಿಡುಗಡೆ ಹೊಂದೋದಿಲ್ಲ. ಅದರಿಂದ ದೇವರಿಗೋಸ್ಕರ ಮನಪೂರ್ವಕವಾಗಿ ಮಾಡಬೇಕು. ಎಲ್ಲಿ ನೋಡಿದ್ರೂ ಕೂಡ ಸ್ವಾರ್ಥದಿಂದ ಮಾಡ್ತಾಯಿದ್ದಾರೆ, ಅದರಿಂದ ಉಜ್ಜೀವನ ಇಲ್ಲ, ಅದರಿಂದ ದೇವರ ನಂಬಿಕೆಗಳಿರೋರು ಇಲ್ಲ. ಯೇಸು ಸ್ವಾಮಿ ಬಂದ್ಬಿಟ್ಟು 53ನೇ ಇಸ್ವಿಯಲ್ಲೇ ತೋಮನು, ಯೇಸು ಸ್ವಾಮಿ ಜೊತೆಯಲ್ಲಿದ್ದ ತೋಮ ಬಂದ್ಬಿಟ್ಟು ಇಂಡಿಯಾದಲ್ಲಿ ಬಂದು ಪ್ರಾಣವನ್ನು ತ್ಯಾಗ ಮಾಡಿದ್ರು. ಕೇರಳದಲ್ಲಿ ಕಾಲಿಟ್ಟರು, ಚೆನ್ನೈಯಲ್ಲಿ ಮರಣ ಹೊಂದಿದ್ರು. 53ನೇ ಶತಮಾನದಲ್ಲೇ, ಪ್ರಾರಂಭದಲ್ಲೇ, ಮೊದಲನೇ ಶತಮಾನದಲ್ಲೇ ಕ್ರೈಸ್ತತ್ವ ಇಂಡಿಯಾಗೆ ಬಂತು. 16ನೇ ಶತಮಾನದಲ್ಲಿ Australia, America, North America, South America ಎಲ್ಲ ಕಂಡುಹಿಡಿದಿತ್ತು. ಇಷ್ಟೆಲ್ಲ ಕಂಡುಹಿಡಿದ್ರೂ ಕೂಡ ಅವರು ಈಗ ಕ್ರೈಸ್ತರು ಅಧಿಕವಾಗಿದ್ದಾರೆ. ಇಂಡಿಯಾದಲ್ಲಿ ಇನ್ನೂ ಯೇಸುವೆ ನಿಜವಾದ ದೇವರಂತ ಗೊತ್ತಿಲ್ಲ. ಕಾರಣ ಏನಂದರೆ, ಕ್ರೈಸ್ತರಾಗಿರೋರೇ ಸ್ವಾರ್ಥಪ್ರಿಯರಾಗಿ ಆತ್ಮಭಾರದಿಂದ ಏನೇ ಮಾಡಿದ್ರೂ ದೇವರ ಪ್ರತಿಫಲಕ್ಕೋಸ್ಕರ ಮಾಡ್ತಾ ಇಲ್ಲ. ಅದರಿಂದ ಅವರ ಸ್ವಾರ್ಥಕ್ಕಾಗಿ ಮಾಡ್ತಾರೆ, ಅವ್ರಿಗೂ ಬ್ಲೆಸ್ಸಿಂಗ್ ಇಲ್ಲ, ಮತ್ತು ಕುಟುಂಬದಲ್ಲಿ ಆಶೀರ್ವಾದ ಇಲ್ಲ, ಅವರಿಂದ ಇತರರಿಗೂ ಆಶೀರ್ವಾದ ಇಲ್ಲ. ನಾವು ದೇವರ ಕೆಲಸವನ್ನು ಮಾಡಬೇಕು. ನಾವು ಸ್ತುತಿಸೋದು, ದೇವರ ಕೆಲಸವನ್ನು ಮಾಡಿದ್ರೆ ಮಾತ್ರನೇ ನಮ್ಮ ಆತ್ಮಿಕದಲ್ಲಿ ಬ್ಲೆಸ್ಸಿಂಗ್ ಸಿಗುತ್ತೆ. ನಾವು ಮನಪೂರ್ವಕವಾಗಿ ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ, ಯೇಸುವೆ ನಿಜವಾದ ದೇವರಂತ ಗೊತ್ತಾಗೋದಕ್ಕೆ ಭಾಳ ಪ್ರಯಾಸ ಪಡಬೇಕಾಗಿದೆ. ಪ್ರಾರ್ಥನೆಗಳಲ್ಲಿ ಸೈತಾನ ಕ್ರಿಯೆಗಳನ್ನ ಕಟ್ಟಬೇಕಾಗಿದೆ. ಆತ್ಮ ಭಾರದಿಂದ ಕ್ರಿಯೆಗಳಲ್ಲಿ ಮಾಡಬೇಕಾಗಿದೆ. ಬರೀ ಪ್ರಾರ್ಥನೆ ಮಾತ್ರ ಅಲ್ಲ, ಕ್ರಿಯೆ ಇಲ್ಲದ ವಿಶ್ವಾಸ ಸತ್ತದ್ದು ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಮಾಡಬೇಕಾಗಿದೆ. ನಮ್ಮ ಹಣದಿಂದ, ನಮ್ಮ ಶರೀರ ಪ್ರಯಾಸದಿಂದ, ಪ್ರಾರ್ಥನೆಗಳಿಂದ ದೇವರಿಗೆ ಕೊಟ್ಟು ಸೋಂಬೇರಿತನ ಇಲ್ಲದ ಹಾಗೆ ದೇವರಾಜ್ಯ ಕಟ್ಟಲ್ಪಡೋದಕ್ಕೆ ಪ್ರಯಾಸ ಪಡಬೇಕು. ದೇವರು ತಾಮೇ ಈ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ. ಆಮೇನ್.